ಅಭಿವೃದ್ಧಿ ಆಗಿಲ್ಲ ಅಂತಾರಲ್ಲ, Congress ಇಂದ ಅಭಿವೃದ್ಧಿ ಬೇಕು.
ಹೇಳ್ರಿ.
ಸಾಮಾನ್ಯ ಕಾರ್ಯಕರ್ತರಿಂದ ಬ್ಯಾಸತ್ ತೋಟ ಬೊಮ್ಮಾಯಿಯವರಿಗೆ ಸೋಲು, ಮತ್ತೊಂದು ಏನಿಲ್ಲ. ಆದರೆ ಹಿಂದೆ ಏನು ಬಂದು ಇಲ್ಲ ಮುಸ್ಲಿಮ್ಸ್ ಜನಕ್ಕೆ ಎಂತ ಮಾತಾಡಿದ್ರು ಕೆಟ್ಟ ಭಾಷೆನ, ಅವರು ಮುಸ್ಲಿಮ್ಸ್ ಯಾವತ್ತು ಹನ್ನೆರಡು ಸಾವಿರ ಓಟ್ ಬಿದ್ದಿದ್ದು ಅವರಿಂದ. ಅವ್ರು ಏನು ಮಾತಾಡಿ ಕೆಟ್ಟ ಭಾಷೆ ಮಾತಾಡೋ ಅವ್ರು ಒಕ್ಕಟ್ಟಾಗಿ ನಮ್ಮನ್ನು ಕಟ್ಕೊಂಡು ಬೆಂಬಲ ಕೊಟ್ರು Congress ಸಿಗೆ. ಪಂಚಮಸಾಲಿಗೆಲ್ಲ ಬೆಂಬಲ ಕೊಟ್ರು. ಅದೇ ಇದು ಮಾಡಿದ್ದು. ಅವ್ರೇನು ಬಂದು ಎಲ್ಲ ಊರು ದೇಶದವ್ರು ಬಂದು ಮಾತಾಡಿದ್ರಲ್ಲ, ಮುಸ್ಲಿಮ್ಸ್ ಓಟ್ ಬೇಡ ಅಂದ್ರಲ್ಲ, ಅದೇ ಮುಸ್ಲಿಮ್ಸ್ ಓಟ್ ನಮ್ಮನ್ನ ಕೈ ಹಿಡಿದ್ರು. ಯಾರನ್ನ ಪಂಚಮಸಾಲಿಯನ್ನ ನಿಮ್ಮ ಕಾಲು ಬಸಪ್ಪ ಇದನ್ನ ಮಾಡ್ರಿ ಅಂತ ನಾವು ಯಾವತ್ತು ಬೊಮ್ಮಾಯಿ ಮಾಡ್ಕೊಂತ ಬಂದರು, ನಾವು ಯಾವತ್ತು Congress ಇದನ್ನ ಮಾಡಿಕೊಡ್ರಿಪ್ಪ ಅಂತಂದು ಪಂಚಮಸಾಲಿ ಕೈ ಮುಗಿದು ಕೇಳ್ಕೊಂಡ್ರು. ಅದ್ರ ಪ್ರಕಾರ ನಾವು ಮಾಡಿದೇವೆ.
ಈ ಬಾರಿ ನಮ್ಮ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳಿಂದ ನಮ್ಮ ಯಾಸಿರ್ ಖಾನ್ ಪಠಾಣ್ ಅವರು Congress ಅಭ್ಯರ್ಥಿಯಾಗಿ, ಅದು ಮಾಜಿ ಮುಖ್ಯಮಂತ್ರಿಯ ಒಂದು ಕ್ಷೇತ್ರದಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಇದು ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು ಕೀರ್ತಿ. ಯಾಕಂದ್ರೆ ಸೋಲಿಲ್ಲದ ಸರ್ದಾರ ತಂದ ಪಟ್ಟ ಹಿಡ್ಕೊಂಡು ಎಲ್ಲ ಜನರಿಗೆ ಅನ್ಯಾಯ ಮಾಡ್ತಿದ್ದ basavarajbommai ಅವ್ರ ವಿರುದ್ಧ ತೊಡೆ ಪಡೆದು ಇವತ್ತು ಕ್ಷೇತ್ರದ ಎಲ್ಲ ಜನರ ಒಂದು ಗೆಲುವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಒಂದು ಸಂತೋಷದಾಯಕದ ವಿಷಯ. ಮತ್ತು ಎಲ್ಲರೂ ಕೂಡ ಇವತ್ತು ಅದರ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ಇನ್ನು ಮುಂದೆ ನಾವು ಯಾವತ್ತೂ Congress ಸಿಗರ ಎಲ್ಲ ಬಡ ಜನರ ಪರವಾಗಿ ಕೈ ಎತ್ತಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈ ಮೂಲಕ basavarajbommai ಏನು ಹೇಳ್ತಾರೆ ಇಷ್ಟಪಡ್ತಾರೆ?
ಅವ್ರಿಗೆ ನಾವು ಇದು ಇದು ಸೋಲು ಆಗ್ಲಿಕ್ಕೆ ಕಾರಣ ಅವ್ರಿಗೆ ಒಂದೇ ಒಂದು ಏನಂದ್ರ, ಅವರು ಇಷ್ಟು ವರ್ಷ ಏನ್ ಮಾಡಿದ್ರಲ್ಲ ಜನಕ್ಕೆ ಅನ್ಯಾಯ, ಅದು ಮಾಡಿದ್ದ ಇದು ಪ್ರತಿಫಲ ಅವ್ರಿಗೆ ಆಗ್ತಾ ಇರೋದು ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Congress ಅಭ್ಯರ್ಥಿಯಾದ ಯಾಸಿರ್ ಖಾನ್ ಪಠಾಣ್ ಅವರಿಗೆ, ಖಾದ್ರಿ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, RahulGandhi ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, Congress ಪಕ್ಷಕ್ಕೆ.
ನಮ್ಮ ದುಂಡಿಗೌಡರಿಂದನೇ ಕೆಲಸ ಏನೋ ಮಾಡಿದ್ರು, ದುಂಡಿಗೌಡರಿಗೆ ಮಾಲೆ ಹಾಕ್ಬೇಕು. ಅವ್ರು ಆಟ ಆಡಿದ ಕಷ್ಟ, ಅವ್ರಿಂದ ಮಾಡಿದ ಕಷ್ಟ BJP ಅವರಿಂದಲೇ ಹಾಳಾದಂಗೆ. BJP ನಮ್ಮ ದುಂಡಿಗೌಡರನ್ನ ಎಂದು ಬಿಟ್ರು ಅವತ್ತ ಬೊಮ್ಮಾಯಿ ನನ್ನ ಮಕ್ಕಂಡ್ರ ಅಂತ ಹೇಳಿದ್ರು. ನಮ್ಮ ದುಂಡಿಗೌಡರಿಗೆ ಅನ್ಯಾಯ ಮಾಡಿದ್ದು ಆ ದೇವ್ರೇ ಗೊತ್ತು. ಅವ ಯಾರ್ಯಾರಿಗೆ ಅನ್ಯಾಯ ಮಾಡಿದ, ಬೇನ್ಮರ್ ಸೋಮನಿಗೆ ಅನ್ಯಾಯ ಮಾಡಿದ, ಈ ಕುನ್ನೂರ್ಗೆ ಅನ್ಯಾಯ ಮಾಡಿದ, ಬೊಮ್ಮಾಯಿಗೆ ಅನ್ಯಾಯ ಮಾಡಿದ, ಯಾರ್ಯಾರಿಗೆ ಅನ್ಯಾಯ ಮಾಡ್ಯಾರ ಕುನ್ನೂರು, ಆ ಪಾಪ ಇವತ್ತು ಅವನ ಮಗಗೆ ತಟ್ಟಿದೆ.
ಪಕ್ಷದ ಮತಕ್ಷೇತ್ರದ Congress ಪಕ್ಷದ ವನವಾಸ ಇಂದು ಅಂತ್ಯವಾಗಿದೆ. ಬಸವರಾಜ ಬೊಮ್ಮಾಯಿಯ ಸ್ವಹಿತಾಸಕ್ತಿ ರಾಜಕಾರಣ, ಸ್ವಜಾತಿ ಪ್ರೇಮ ಇವತ್ತು ಅಂತ್ಯವಾಗಿದೆ. ಬೊಮ್ಮಾಯಿಗೆ ನೇರವಾಗಿ ಇವತ್ತು ನಾ ಹೇಳ್ತೇನೆ, ಹಿಂದೂ ಹೇಳ್ಕೊಂಡು ಬಂದಿದ್ದೇನೆ, ನೀನು ನಿಮ್ಮ ಮಗನ ಒಂದು ಭವಿಷ್ಯಕ್ಕಾಗಿ ಮತಕ್ಷೇತ್ರದ ಜನರ, ನಿಮ್ಮ ಪಕ್ಷದ ಕಾರ್ಯಕರ್ತರ ಭವಿಷ್ಯವನ್ನು ಹಾಳು ಮಾಡಕ್ ಹೊಂಟಿದ್ರಿ. ಆದ್ರೆ ನಮ್ಮ ಮತಕ್ಷೇತ್ರದ ಜನತೆ, ಈ ಮತಕ್ಷೇತ್ರ ಶಿಶುನಾಳ ಶರೀಫನ ಮತಕ್ಷೇತ್ರ, ಈ ಕ್ಷೇತ್ರದಲ್ಲಿ ಒಂದು ಸಾಮರಸ್ಯ ಸಾಮರಸ್ಯ ಬಹಳ ದಿನಗಳಿಂದ ನಡೆದುಕೊಂಡು ನೀವು ಕಡಿವಾಣ ಹಾಕಕ್ ಹೋಗಿದ್ರಿ, ಯಶಸ್ವಿ ಆಗಲಿಲ್ಲ. ಮುಂದಿನ ದಿನಮಾನ ಅಂತ ನೀವು ತಿಳ್ಕೊಂಡು ರಾಜಕಾರಣ ಮಾಡುವಂತ ಕೆಲಸ ಮಾಡ್ದ ಹೋದ್ರೆ ನೀವು ಹಾವೇರಿಯಲ್ಲಿ ಎದಿರಲ್ಲ, ಮುಂದಿನ ಬಾರಿ ಅಲ್ಲಿ ಕಾಣೋದಿಲ್ಲ. ಎಚ್ಚರವಾಗಿ ರಾಜಕಾರಣ ಮಾಡ್ರಿ, ಜಾತಿ ಭೇದ ಭಾವ ಮಾಡಬೇಡ್ರಿ, ಅನುಕೂಲ ಸಿದ್ಧ ರಾಜಕಾರಣ ಮಾಡಬೇಡ್ರಿ, ಬೆಳೆದವ್ರಿಗೆ ವಿರೋಧ ಮಾಡಬೇಡ್ರಿ. ನಿಮ್ಗೆ ಏನಾರ ನೈತಿಕತೆ ಇದ್ರೆ ಈ ಹೊತ್ತಿನಿಂದ ಸಿದ್ದರಾಮಯ್ಯನವ್ರಿಗೆ ಕ್ಷಮೆ ಕೇಳಬೇಕು, Congress ಸರ್ಕಾರಕ್ಕೆ ಕ್ಷಮೆ ಕೇಳಬೇಕು. ಗ್ಯಾರಂಟಿ ಬಗ್ಗೆ ಮಾತಾಡಬಾರ್ದು. ಭಕ್ತಿ ವಿಚಾರ ನೀವು ಮಾತಾಡ್ತೀರಿ, ಭಕ್ತಿ ವಿಚಾರ ನೀವು ಮಾತಾಡ್ತೀರಿ, ನೀವಿದ್ದಾಗ ಏನ್ ಮಾತಾಡ್ತೀರಿ ಅನ್ನೋದು ಆತ್ಮಸಾಕ್ಷಿ ನೀವು ಕೇಳ್ರಿ. ಇಂಥವೆಲ್ಲ ಡಬಲ್ ಗೇಮ್ ಆಟ ಮತಕ್ಷೇತ್ರದಲ್ಲಿ ಮತ ನಡೆಸಿಕೊಟ್ಟಿಲ್ಲ. ಬರ್ತಕ್ಕಂಥ ತೀರ್ಮಾನಗಳಾದ್ರೂ ನೀವು ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗುವಂತ ನಿಮಗೆ ನೇರವಾಗಿ ಹೇಳ್ತಾ ಇದ್ದೇನೆ ಬಸವರಾಜ ಬೊಮ್ಮಾಯಿ ಅವರೇ.
ಹದಿನೆಂಟು ವರ್ಷ ಅಂದ್ರಲ್ಲ, ಹದಿನೆಂಟು ವರ್ಷ ವನವಾಸದೊಳಗೆ ಏನ್ ಮಾಡಿದ್ರ ಅದ್ರ ಬಗ್ಗೆ?
ವನವಾಸದೊಳಗೆ ಪಕ್ಷದ ಒಂದು ಸಂಘಟನೆ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಯಾಕಂದ್ರೆ ಇಲ್ಲೇ ನಮ್ಮ Congress ಪಕ್ಷದ ಕಾರ್ಯಕರ್ತರು ಮತದಾರರು ಬಹಳಷ್ಟು ಗಟ್ಟಿಯಾಗಿರುವುದರಿಂದ ಇವತ್ತು ವಿಜಯಕ್ಕೆ ಕಾರಣವಾಗಿದೆ. ಎಂಥ ಸಂಕಷ್ಟ ಬಂದರು, ನಾಯಕರ ಕೊರತೆ ಇದ್ರು, ಕಾರ್ಯಕರ್ತರು ಮತ್ತು ಮುಖಂಡರು ನಮ್ಮನ್ನು ಬಿಟ್ಕೊಳ್ಳಿಲ್ಲ, ಪಕ್ಷವನ್ನು ಬಿಟ್ಕೊಳ್ಳಿಲ್ಲ. ಪಕ್ಷದ ಸತ್ವ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಈ ಕಳೆದ ಬಾರಿಯ ನಮ್ಮ ಸರ್ಕಾರ ಅವಧಿಯಲ್ಲಿ ಕೊಟ್ಟಂತ ಗ್ಯಾರಂಟಿಗಳ ವಿಶ್ವಾಸ ಹಾಗೂ ರಾಜ್ಯದ ಎಲ್ಲ ನಾಯಕರು ಸಚಿವರು ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ವಿಜಯ ನಾಂದಿ ಹಾಡಿದೆ. ಅತ್ಯಂತ ಪ್ರಮುಖವಾಗಿ ತನ್ನ ಹಿಂದೆ ಇದ್ದಂಥ ಕಾರ್ಯಕರ್ತನ ಬೊಗ್ಗು ಬಡಿಯುವ ವ್ಯವಸ್ಥೆ ಷಡ್ಯಂತ್ರ ಇವತ್ತು ಅಂತ್ಯವಾಗಿದೆ. ಬೊಮ್ಮಾಯಿ ಷಡ್ಯಂತ್ರ ಇಲ್ಲಿಗೆ ಅಂತ್ಯವಾಗಿದೆ, ಮುಂದುವರಿಯುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಮಾಡು ಮಾಡು ಹಲ ಚಾಲು ಮಾಡ್ರಿ. ಮಾಡು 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 ಮಾಡ ಏ ನಡೀತೆ ಬಿಡ್ರಿ, ಇಲ್ಲೇ ಏ ಏ, ಎಲ್ಲಿ ಮಾಡಿದ್ರಿ ಭಯಪ್ಪ? ಎಲ್ಲಿ ಮಾಡಿದ್ರಿ? ಇಲ್ಲಿ ಮಾಡಿ ಹಂಗ ಹಿಂಗ ಸಿದ್ದರಾಮಯ್ಯ ಹೆಂಗದ?
ಹಾಡಿದಂತ ನಮ್ಮ ಯಾಸಿರ್ ಖಾನ್ ಪಠಾಣ್ ಸಾಹೇಬರಿಗೆ, ಇಪ್ಪತ್ತ ವರ್ಷದ BJP ಅಂತ್ಯವನ್ನು ಹಾಡಿದಂತ ನಮ್ಮ ಪ- ಪಠಾಣ್ ಪಠಾಣ್ ಸಾಹೇಬರಿಗೆ
ಜಯವಾಗಲಿ.
ಕಿತ್ತು ಹಾಕಿದರು ಪಠಾಣ ಸಾಹೇಬರು, ಕಿತ್ತು ಹಾಕಿದರು. ಹೊತ್ತಿತ ಹೊತ್ತಿತ ರೊಟ್ಟಿ ಹೊತ್ತಿತ ಹೆಣ್ಣು ಮಕ್ಕಳು ತಿರುವಿ ಹಾಕಿದರು.
ಇವ್ರ ಇವ್ರ.
Congress ಪಕ್ಷಕ್ಕೆ.